ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬಿಗ್ ಬಫೆಟ್ ರೆಸ್ಟೋರೆಂಟಲ್ಲಿ ಬಫೆಟ್ ಅಂದರೆ ವೆಜ್ ನಾನ್ ವೆಜ್ ಬಫೆಟ್ ಬಗ್ಗೆ ನಿಮಗೆ ತಿಳಿಸ್ಕೊಡಕ್ಕೆ ಹೋಗ್ತಾ ಇದ್ದೀನಿ. ಇದು Electronic City ನೀಲಾದ್ರಿಲಿದೆ. ನಮ್ಮ ಬಫೆಟಲ್ಲಿ ಏನೇನಿದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ಸರ್. ನೋಡ್ತಾ ಇದ್ದೀರಾ ನೀವು, ನಮ್ದು ಇಲ್ಲಿ ವೆಜ್ ಮತ್ತು ನಾನ್ ವೆಜ್ ಎರಡು ಬಫೆಟ್ ಇದೆ. ಸೊ ಈಗ ನಾನ್ ವೆಜ್ ಬಫೆಟ್ ಏನೇನು ಐಟಮ್ ಇದೆ ಅಂತ ನಿಮ್ಗೆ ತೋರಿಸ್ತೀನಿ, ಬನ್ನಿ.
ಹ್ಮ್
ಸೊ ನೋಡ್ತಾ ಇದ್ದೀರಾ, ಇಲ್ಲಿ ರೋಟಿ ಇರುತ್ತೆ ಸರ್. ರೋಟಿ, ನಾನ್, ಕುಲ್ಚ ಎಲ್ಲ ಇರುತ್ತೆ. ಸೊ ಎಲ್ಲ ಅನ್ಲಿಮಿಟೆಡ್ ಇರುತ್ತೆ.
ಓಕೆ
ಸೊ ಅದೇ ರೀತಿ ಬಿರಿಯಾನಿ ಇರುತ್ತೆ. ನೋಡ್ತಾ ಇದ್ದೀರಾ, ಇದು ಹೈದರಾಬಾದಿ ಬಿರಿಯಾನಿ, ಇದು ದೊನ್ನೆ ಬಿರಿಯಾನಿ.
ಓಕೆ ಹ್ಮ್
ಸೊ ಈ ಥರ ಇರುತ್ತೆ. ಅದೇ ರೀತಿ ಚಿಕನ್ ಕರಿ, ಚಿಕನ್ ಕರಿ ನೋಡ್ತಿದ್ದೀರಾ.
ಹ್ಮ್ ಹ್ಮ್ ಇದು ಇದು ಚಿಕನ್ ಇದೇನೋ ಅದೇನೋ
ಅದಾದಮೇಲೆ ಸರ್ ಇದು ಚಿಕನ್ ಕರಿ ಇದು.
ಹ್ಮ್
ಸೊ ಇದು ಲೆಮನ್ ಚಿಕನ್ ಇದು.
ಓಕೆ ಸೂಪರ್.
ಹಾಂ, ವೆರೈಟಿ ಜಾಸ್ತಿ ಇರುತ್ತೆ ಸರ್.
ಹಾಂ ಹ್ಮ್
ಹಾಗೆ ನೋಡ್ತಿದ್ದೀರಾ ನೀವು ಚಿಲ್ಲಿ ಚಿಕನ್ ನೋಡ್ತಾ ಇದ್ದೀರಾ.
ಹ್ಮ್
ಸೊ ಚಿಲ್ಲಿ ಚಿಕನ್ ಜೊತೆಗೆ ಇಲ್ಲಿ ಫಿಶ್ ಫಿಶ್ ಕರಿ ಇರುತ್ತೆ.
ಓಕೆ ಹ್ಮ್
ಸೊ ನೋಡಿ, ಫಿಶ್ ಕರಿ ಇರುತ್ತೆ. ಅದೇ ರೀತಿ ಸೊ ಇಲ್ಲಿ ಚಿಕನ್ ಸಿಕ್ಸ್ಟಿ ಫೈವ್ ಖಾಲಿಯಾಗಿದೆ, ರೀಫಿಲ್ ಮಾಡ್ತಾರೆ.
ಓಕೆ
ಅದೇ ರೀತಿ ನೀವು ಗುಂಟೂರು ಚಿಕನ್ ಅದು ಖಾಲಿಯಾಗಿದೆ, ಅದನ್ನು ರೀಫಿಲ್ ಮಾಡ್ತಾರೆ.
ಹ್ಮ್
ಕಸ್ಟಮರ್ ಬಂದಾಗ ಬಂದಾಗ ರೀಫಿಲ್ ಮಾಡ್ತಾ ಇರ್ತಾರೆ. ಸೊ ನೋಡ್ತಾ ಇದ್ದೀರಾ, ಹಾಗೆ ಹಂಡ ಕಪಂಡ ಇದೆ.
ಹ್ಮ್ ಹ್ಮ್
ಸೊ ಸೂಪ್ ಇದೆ. ಸೊ ಅದೇ ರೀತಿ ಸೊ ಇಲ್ಲಿ ಫಿಶ್ ಕಬಾಬ್ ಬರುತ್ತೆ ಸರ್. ಇಲ್ಲಿ ಈ ಜೊತೆ ಕಬಾಬ್ ಇದೆ, ರವಾ ಫಿಶ್ ಬರುತ್ತೆ, ಸಲಾಡ್ ಇರುತ್ತೆ, ಅದ್ರ ಜೊತೆಗೆ ರೈತ ಇರುತ್ತೆ.
ಓಕೆ ಓಕೆ ಹ್ಮ್
ಸೊ ಎಲ್ಲ ಆಲ್ಮೋಸ್ಟ್ ಒಂದು ಹದಿನೈದು ಥರದ ನಾನ್ ವೆಜ್ ಐಟಮ್ ಇರುತ್ತೆ.
ಹ್ಮ್ ಹ್ಮ್
ಸೊ ಇದ್ರ ಜೊತೆಗೆ ಒಂದು ಫಾರ್ಟಿ ಡಿಶಸ್ ವೆಜ್ಜು ಇರುತ್ತೆ. ಸೊ ಅದೇನೇನಿದೆ
ಅಂದ್ರೆ ಈಗ ಇದು ನಾನ್ ವೆಜ್ ಕೋಂಬೋನು ಕೂಡ ಕೇಳ್ಪಟ್ಟಿದ್ದೀನಿ, ಅನ್ಲಿಮಿಟೆಡ್ ತಿನ್ಬೋದು ಅನ್ನೋದನ್ನು ಕೂಡ ಕೇಳ್ಪಟ್ಟಿದ್ದೀನಿ.
ಹೌದು
ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಟ್ಬಿಡಿ.
ಸರ್. ಈಗ ನಾನ್ ವೆಜ್ ಕಾಂಬೋ ಅಂದ್ರೆ ಈಗ ನಾನ್ ವೆಜ್ ಕಾಂಬೋ ಅಂದ್ರೆ ಈಗ ನಮ್ಮ ಬಫೆಟ್ ಇದು veg buffet, non veg buffet.
ಹ್ಮ್
ನಾವಿವು ನಾನ್ನೂರ ತೊಂಬತ್ತೊಂಬತ್ತಕ್ಕೆ ಅನ್ಲಿಮಿಟೆಡ್ ನಾನ್ ವೆಜ್ ಇದೆ ಸರ್.
ಹ್ಮ್
ಈಗ ಆಲ್ಮೋಸ್ಟ್ ಹದಿನೈದು ವೆರೈಟಿ ನಾನ್ ವೆಜ್ಜು.
ಹಾ
ಸೊ ಅದ್ರ ಜೊತೆಗೆ ಫಾರ್ಟಿ ಡಿಶಸ್ ವೆಜ್ಜು ಎರಡು ಇನ್ಕ್ಲೂಡ್ ಆಗಿರುತ್ತೆ.
ಓಕೆ ಹಾ
ಸೊ ಒಂದು ಸಲ ಅವರು ಬಿಲ್ ತಗೊಂಡು ಒಳಗಡೆ ಬಂದ್ರು ಅಂದ್ರೆ ಐನೂರ ಇಪ್ಪತ್ನಾಲ್ಕು ಕೊಟ್ಟು, ಅಂದ್ರೆ ಜಿ ಎಸ್ ಟಿ ಸೇರಿ ಒಳಗಡೆ ಬಂದ್ರೆ ಅಂದ್ರೆ ಅವ್ರ ಹತ್ತತ್ರ ಐವತ್ತರಿಂದ ಐವತ್ತೈದು ಐಟಮ್ನ ಅವರು ಎಷ್ಟು ಬೇಕಾದ್ರೂ ತಿನ್ಬೋದು, ಎಲ್ಲ ಅನ್ಲಿಮಿಟೆಡ್ ಆಗಿರುತ್ತೆ.
ಹ್ಮ್ ಹ್ಮ್ ಹಾ ಈಗ ಒಬ್ಬ ಕೆಲವರು ಬರೀ ವೆಜ್ ಇರ್ತಾರೆ ಅಂತವ್ರಿಗೆ.
ಸೊ ಹಾಂ ಹೌದು ಸರ್. ಈಗ ವೆಜ್ಜಿಗೆ ನಾವು ಬೇರೆ ಸಪ್ರೇಟು ಹಾಲ್ ಇದೆ, ಸಪ್ರೇಟ್ ಚಾರ್ಜ್ ಇದೆ ಸರ್.
ಹ್ಮ್
ವೆಜ್ಜಿಗೆ ಬಂದ್ಬಿಟ್ಟು ಆಲ್ಮೋಸ್ಟ್ ಫಾರ್ಟಿ ಜಿ ಡಿಶಸ್ಗೆ ಸೊ ನಾವು ಮುನ್ನೂರ ಮೂವತ್ತ್ಮೂರು ಅಂದರೆ ತ್ರೀ ತರ್ಟಿ ತ್ರೀ ಚಾರ್ಜ್ ಮಾಡ್ತಾ ಇದ್ದೀವಿ.
ಹಾ ಹ್ಮ್
ಸೊ ಜಿ ಎಸ್ ಟಿ ಹೇಳಿದ್ರೆ ತ್ರೀ ಫಿಫ್ಟಿ ರುಪೀಸ್ ಆಗುತ್ತೆ.
ಹ್ಮ್ ಎಸ್, ವೆಜ್ಜಲ್ಲಿ ಏನೇನು ಇರುತ್ತೆ ಸ್ವಲ್ಪ ವಿವರಣೆ ಕೊಟ್ಬಿಡಿ.
ಸೊ ಅದರಲ್ಲಿ ಫಾರ್ಟಿ ಡಿಶಸ್ ಇರುತ್ತೆ ಸರ್. ಬನ್ನಿ, ಆಯಿತು.
ಇವಾಗ ವೆಜ್ ಕೊಂಬೋ ಬಳಿ ಕರ್ಕೊಂಡು ಬಂದಿದ್ದೀರಿ. ಇಲ್ಲಿ ನಮಗೆ ಕೆಲವು ಚಾಟ್ಸ್ಗಳು ಕೂಡ ಕಂಡು ಬರ್ತಾ ಇದೆ.
ಹೌದು
ಏನು ಇದು?
ಹೌದು ಸರ್.
ಹಾ
ಸೊ ಈಗ ಕ್ಲೋಸಿಂಗ್ ಟೈಮ್ ಆಗಿರೋದ್ರಿಂದ ಸ್ವಲ್ಪ ಐಟಮ್ ಎಲ್ಲ ಕಡಿಮೆ ಇದೆ.
ಹಾ
ಸೊ ಯಾವಾಗಲೂ ಫಿಲ್ ಇರುತ್ತೆ ಇದು ಯಾವಾಗ್ಲೂ.
ಹಾ
ಸೊ ಇಲ್ಲಿ ಚಾಟ್ ಕೌಂಟ್ರು, ಪಾನಿಪುರಿ, ದಹಿಪುರಿ, ಪಾಪಡಿ ಚಾಟು.
ಹಾ
ಸೊ ಇದೇ ರೀತಿ ಚಾಟ್ ಕೌಂಟ್ರ್ ಇರುತ್ತೆ ಇಲ್ಲಿ.
ಹ್ಮ್ ಅಂದ್ರೆ ಇದು ವೆಜ್ ಕೊಂಬೋಗೆ ಇದನ್ನು ಕೂಡ ತಿನ್ಬಹುದು.
ಸೊ ಎಲ್ಲ ಅನ್ಲಿಮಿಟೆಡ್ ಇರುತ್ತೆ ಸರ್ ಇಲ್ಲಿ. ಖಂಡಿತ ಸರ್. ಈಗ ನಾನ್ ವೆಜ್ ತಗೊಂಡವರು ಇದು ಇನ್ಕ್ಲೂಡ್ ಆಗಿರುತ್ತೆ, ವೆಜ್ ತಗೊಂಡವ್ರಿಗೂ ಇನ್ಕ್ಲೂಡ್ ಆಗಿರುತ್ತೆ ಇದು
ಹಾ ಓಕೆ ಓಕೆ ಸೂಪರ್. ಆಮೇಲೆ ಇನ್ನೇನೇನು ಬರುತ್ತೆ ಸ್ವಲ್ಪ ವಿವರಣೆ.
ಸರ್. ನೋಡ್ತಾ ಇದ್ದೀರಾ ನೀವು.
ಹಾ
ಸೊ ಆಮೇಲೆ ಮೆನು ಡೈಲಿ ಒಂದೊಂಥರ ಮೆನು ಇರುತ್ತೆ. ಇವತ್ತು ನೋಡಿ ನಾನ್ ವೆಜ್ ಮೆನು ಇಲ್ಲಿದೆ.
ಹ್ಮ್
ಸೊ ಅದೇ ತರ ಅದೇ ರೀತಿ ವೆಜ್ ಮೆನು ಇಲ್ಲಿದೆ. ಸೊ ಇದೆಲ್ಲ ನಾವು ಮೆನುನ ಮೆನ್ಷನ್ ಮಾಡಿರ್ತೀವಿ.
ಹ್ಮ್
ಹಾಗೆ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಸೂಪ್ ಇರುತ್ತೆ ಸರ್, ವೆಜ್ ಸೂಪ್ ಇರುತ್ತೆ.
ಹ್ಮ್
ಸೊ ನೋಡಿ ಕೂಲ್ ಇದು welcome drinks ಇರುತ್ತೆ.
ಓ Super super.
ನೋಡ್ತಾ ಇದ್ದೀರಾ. So ice ice cream ಇರುತ್ತೆ, ಒಂದೆರಡು variety Ice cream ಇರುತ್ತೆ.
Ice cream, super super.
ಆಮೇಲೆ ಏನೋ ಸರ್ ನೋಡ್ತಾ ಇದ್ದೀರಾ, ಪಾಪಡ್ ಇರುತ್ತೆ.
ಹ್ಮ್
ಅದೇ ರೀತಿ ಏನೋ ಆ, ರೈತ ಇರುತ್ತೆ, ಸಲಾಡ್ಸ್ ಇರುತ್ತೆ ನಿಮಗೆ.
ಹ್ಮ್ ಹ್ಮ್
ಇನ್ನು ಇಲ್ಲೊಂದು ಕ್ಯಾರೆಟ್ ಬರುತ್ತೆ, ರಿಫಿಲ್ ಮಾಡ್ತಾರೆ.
ಹ್ಮ್
ಸೊ ಅದೇ ರೀತಿ ನೋಡ್ತಿದ್ರೆ ಪನ್ನೀರ್ ಆ, ಟಿಕ್ಕಾ ಇರುತ್ತೆ, ಬೇಬಿ ಕಾರ್ನ್ ಚಿಲ್ಲಿ ಇರುತ್ತೆ, ಸೊ ಗೋಬಿ ಮಂಚೂರಿಯನ್ ಇರುತ್ತೆ, ನೂಡಲ್ಸ್ ಇರುತ್ತೆ, ಚೀಸ್ ಬಾಲ್ ಇರುತ್ತೆ.
ಹ್ಮ್ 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 wow,
ಆ, ನೋಡಿ, egg fried rice, sorry fried rice.
fried rice, veg fried rice.
ಹೌದು, veg fried rice, white rice ಇರುತ್ತೆ.
Okay, ಹಾಂ,
ಹಾಗೆ ವೆಜ್ ಬಿರಿಯಾನಿ ಇರುತ್ತೆ.
ಏ ಸೂಪರ್.
ಸೊ ಪನ್ನೀರ್ ಲಬಾಬ್ದಾರ್ ಅಂತ ಇರುತ್ತೆ.
ಹ್ಮ್
ಸೊ ಆಮೇಲೆ ಮಿಕ್ಸ್ಡ್ ವೆಜ್ ಸೆಮಿ ಗ್ರೇವಿ ಇದೆ.
ವಾವ್, ಕರ್ಡ್ ರೈಸ್.
ಸೊ ನೋಡಿ, ಇಲ್ಲಿ ನೀವು ನೋಡ್ತಾ ಕರ್ಡ್ ರೈಸ್ ನೋಡ್ತಾ ಇದ್ದೀರಾ.
ಹ್ಮ್
ಸೊ ಆಮೇಲೆ ದಾಲ್ ತಡ್ಕ, ಆಮೇಲೆ ರಸಮ್ ಇರುತ್ತೆ.
ಹಾಂ, ಓಕೆ, ಸೂಪರ್ ಸೂಪರ್.
ಸೊ ಆಮೇಲೆ ಆಲೂ ಸಬ್ಜಿ ಇರುತ್ತೆ ಸರ್.
ಹ್ಮ್ ಹಾಂ, ಪೂರಿ ಇರುತ್ತೆ.
ಸೊ ಇಲ್ಲಿ ನೋಡ್ತಾ ಇದ್ದೀರಾ ಪೂರಿ, ಪೂರಿ ಈಗ ಸದ್ಯಕ್ಕೆ ರಿಫಿಲ್ ಮಾಡ್ತಾರೆ, ಖಾಲಿ ಇದೆ.
ಓಕೆ.
ಸೊ ಅದೇ ರೀತಿ ಇಲ್ಲೂ ರೋಟಿ ನಾನ್ ಇರುತ್ತೆ.
ಹ್ಮ್
ರೋಟಿ ನಾನ್ ಜೊತೆಗೆ ಇದು ಚೀಸ್ ಬಾಲ್ ಇರುತ್ತೆ, ಹರಬರ ಕಬಾಬ್ ಇರುತ್ತೆ.
ವಾವ್.
ಸೊ ಅದೇ ರೀತಿ ನೋಡಿ, ಇಲ್ಲಿ ಗು ಸ್ವೀಟಲ್ಲೂ ಇರುತ್ತೆ ಸರ್.
ಹ್ಮ್ ಗುಲಾಬ್ ಜಾಮೂನ್, ಪಾಯಸಮ್ ಪಾಯಸಮ್.
ಗುಲಾಬ್ ಜಾಮೂನ್ ಆಗ್ಬೋದು, ರೈಸ್ ಖೀರ್ ಆಗ್ಬೋದು. ಆಮೇಲೆ ಹೌದು, ಪಾಯಸಮ್, ಇವತ್ತು ಪಾಯಸಮ್ ಇದೆ.
ಹಾಂ, ಸೂಪರ್.
ಒಂದೊಂದು ದಿನ ರೈಸ್ ಖೀರ್ ಇರುತ್ತೆ.
ಹಾಂ
ಅದೇ ರೀತಿ ಮೂಂಗ್ ದಾಲ್ ಹಲ್ವಾ ಇರುತ್ತೆ.
ಹಾಂ
ಸೊ ಕ್ಯಾರೆಟ್ ಹಲ್ವಾ ಇರುತ್ತೆ. ಸೊ ಸೆವೆನ್ ಡೇಸ್ಗೆ ಸೆವೆನ್ ಮೆನು ಇರುತ್ತೆ ಸರ್. ಇವತ್ತು ಇದ್ದಿದ್ದು ನಾಳೆ ಇರಲ್ಲ.
ಹಾಂ,
ಅಂದರೆ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇರುತ್ತೆ, ತರ್ಟಿ ಪರ್ಸೆಂಟ್ ರೆಗ್ಯುಲರ್ ಚೇಂಜ್ ಆಗ್ತಾ ಇರುತ್ತೆ.
ಓಕೆ. ಇದು ಇವಾಗ ಈ ಒಂದು ಹಾಲಲ್ಲಿ ಇದನ್ನ ಇದೆಲ್ಲವನ್ನು ಕೂಡ ಹೊರಗಡೆ ಇಟ್ಟಿದ್ದೀರಿ.
ಹೌದು
ಇನ್ನು ಒಳಗಡೆ ನಾವು ಪಾರ್ಟಿ ಮಾಡೋಕ್ ಬರ್ತಾರೆ. ಆ ಪಾರ್ಟಿ ಮಾಡೋಕ್ ಬಂದವರು ಒಳಗಡೆನೂ ಕೂಡ ಕೆಲವು ಇದೇ ರೀತಿ ಎಲ್ಲ ನೀವು ಊಟನ ವ್ಯವಸ್ಥೆ ಮಾಡಿದ್ರಿ, ನಾನು ನೋಡಿದ್ದೆ.
ಹೌದು.
ಸ್ವಲ್ಪ ಅಲ್ಲಿ ಹೇಗಿರುತ್ತೆ ಆ ಪಾರ್ಟಿ ಹಾಲು, ಅದ್ರ ಬಗ್ಗೆ ಸ್ವಲ್ಪ ಅಲ್ಲೇ ವಿವರಣೆ ಕೊಟ್ಬಿಡಿ.
ಹಾಂ, ಬನ್ನಿ ಸರ್, ಆಯ್ತು ಹೋಗೋಣ ಬನ್ನಿ. ಸರ್, ನಮ್ಮನ್ನ ಸಂಪರ್ಕ ಮಾಡಬೇಕಂದ್ರೆ ನಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ. ಹಾಗೆ Electronic City ನೀಲಾದ್ರಿ, ಆ, ಏನೋ I D F C bank ಟೈಟಾನೇ ಇದೆಯಲ್ವಾ, legacy ಬಿಲ್ಡಿಂಗ್ ಅಂತ, ನಿಯರ್ ಅಜ್ಮೀರ್ ಅಪಾರ್ಟ್ಮೆಂಟು. ಇಲ್ಲಿ ಬಂದರೂ ನಾವು ಫಿಫ್ತ್ ಫ್ಲೋರ್ ಇದೆ ನಮ್ಮದು ರೆಸ್ಟೋರೆಂಟು. ಹಾಗೆ ಕಾಂಟ್ಯಾಕ್ಟ್ ನಂಬರ್ ಇದೆ sir, nine double eight double zero one five two double three. ಈ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇನ್ನೊಂದು ನಂಬರ್ ಸಮೇತ ಇದೆ, ನೀವು ಡಿಸ್ ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ, ಹಾಗೆ ವಿಡಿಯೋದಲ್ಲಿ ಹಾಕಿರ್ತೀವಿ. ನಿಮ್ಗೆ ಏನೇ ಎನ್ಕ್ವೈರಿ ಬೇಕಂದ್ರೂ ಕಾಲ್ ಮಾಡಿ. ಯಾವುದೇ ಕಂಪನಿ ಕಾರ್ಪೊರೇಟ್ ಡಿಸ್ಕೌಂಟ್ ಆಗ್ಬೋದು, ಹಾಗೆ ಯಾವುದೇ ಪಾರ್ಟಿ ಸೆಲೆಬ್ರೇಷನ್ ಆಗ್ಬೋದು, ಅದ್ರ ಜೊತೆಗೆ ಫ್ಯಾಮಿಲಿ ಏನೋ ಫ್ಯಾಮಿಲಿ ಆಗ್ಬೋದು, ಫ್ರೆಂಡ್ಸ್ ಆಗ್ಬೋದು, ಬರೋದಕ್ಕೆ ತುಂಬ ಜಾಗ ಇದೆ ನಮಗೆ. ಸೊ ಬಂದು ಆರಾಮಾಗಿ ಊಟ ಮಾಡ್ಕೊಂಡು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತೀನಿ ಸರ್.
ಆಮೇಲೆ ಹೊರಗಡೆಗೆ ಆರ್ಡರ್ ಕೂಡ ಕೊಡ್ತೀರಾ ಇಲ್ಲಿ? ಅಂದ್ರೆ ಕಂಪ್ನಿಗಳಿಗಾಗಿರ್ಬೋದು, ಫ್ಯಾಕ್ಟ್ರಿಗಳಿಗಾಗಿರ್ಬೋದು.
ಖಂಡಿತ ಖಂಡಿತ ಸರ್, ಕೊಡ್ತೀವಿ. ಯಾವುದೇ ರೀತಿ ಆರ್ಡರ್ ಬೇಕಾದ್ರೂ ನಾವು ಕೊಡ್ತೀವಿ, ಕೇಟ್ರಿಂಗ್ ಬೇಕಾದ್ರೂ ಕೊಡ್ತೀವಿ. ಸೊ ಅವ್ರು ಏನು ಬೇಕಾದ್ರೂ ಬಂದು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿ ಆ, ಸಂಪರ್ಕ ಮಾಡಿದಾಗ ಅವ್ರು ಏನು ಮೆನು ಸೆಲೆಕ್ಟ್ ಮಾಡ್ತಾರೋ ಅದ್ರ ಮೇಲೆ ನಾವು ರೆಡಿ ಮಾಡಿ ಅದಕ್ಕೆ ಒಂದು ಪ್ರೈಸ್ ಫಿಕ್ಸ್ ಮಾಡಿ ಕೊಡ್ತೀವಿ.
ಹ್ಮ್
ಆದಷ್ಟು ನಾವು ರೀಸನಬಲ್ ಪ್ರೈಸಲ್ಲೇ ಕೊಡ್ತಾ ಇದೀವಿ, ತುಂಬ ಕಾಸ್ಟ್ಲಿ ಯಾವುದೋ ಮಾಡ್ತಾ ಇಲ್ಲ.
ಓಕೆ, ಇನ್ನು ಆಮೇಲೆ ಸ್ವಿಗ್ಗಿ ಆಗಿರ್ಬೋದು, ಜೊಮ್ಯಾಟೊ ಆಗಿರ್ಬೋದು, ಅಲ್ಲಿಂದನೂ ಕೂಡ the big buffet ಇಂದ ಅಂತ ಆರ್ಡರ್ ಮಾಡ್ಬೋದಲ್ವಾ?
ಹೌದು ಸರ್, ಸ್ವಿಗ್ಗಿ ಝೊ ಖಂಡಿತ ಸರ್, ಸ್ವಿಗ್ಗಿ ಇದೆ, ಝೊಮ್ಯಾಟೊ ಇದೆ.
ಹಾ.
ಸರ್ಚ್ ಮಾಡಿ ಅಲ್ಲಿ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಆರ್ಡರ್ ಯಾವ್ದು ಬೇಕಾದ್ರೂ ಮಾಡ್ಕೋಬೋದು.
ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ಸತೀಶ್ ರೆಡ್ಡಿ.
ಏನಂತ ಸರ್?
ಸತೀಶ್ ರೆಡ್ಡಿ.
ಸತೀಶ್. ತಾವು ಏನು ಕೆಲಸ ಮಾಡ್ತೀರಾ ಸರ್?
ಬಿಸ್ನೆಸ್.
ಬಿಸ್ನೆಸ್. ಸರ್, ಇದು ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು ಹೋಟೆಲ್ಗೆ?
ಹೌದು.
ಏನು ತಗೊಂಡಿದ್ದೀರಾ sir?
Non veg buffet.
Non veg buffet ಚೆನ್ನಾಗಿದೆ ಸರ್ ಟೇಸ್ಟ್ ಎಲ್ಲ?
ಚೆನ್ನಾಗಿದೆ.
ನಿಮಗೆ ಹೇಗೆ ಗೊತ್ತಾಯ್ತು ಸರ್ ಇದು?
ನಾವು ಗೂಗಲಲ್ಲಿ ಸರ್ಚ್ ಮಾಡಿದ್ವಿ.
ಗೂಗಲಲ್ಲಿ ಹಾಂ ನೀವು ಸರ್ಚ್ ಮಾಡ್ದಂಗೆ ಚೆನ್ನಾಗಿದೆ ಟೇಸ್ಟು, ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲ?
ಹಾಂ, ರಿವ್ಯೂ ಎಲ್ಲ ಚೆನ್ನಾಗಿತ್ತು, ಅದಕ್ಕೆ.
ರಿವ್ಯೂ ಎಲ್ಲ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿನೇ ಸರ್?
ಹೌದು.
ಎಲ್ಲ ತಂದೆ ತಾಯಿ ಫ್ಯಾಮಿಲಿ.
ಹಾಂ,
ಹ್ಞೂ. ಏನೇನು ಟೇ ಇಷ್ಟ ಆಯ್ತು ಸರ್ ನಿಮಗೆ ಇದರಲ್ಲಿ?
ಆಲ್ಮೋಸ್ಟ್ ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ. ಏನೇನು ಐಟಮ್ ಇದೆ ಸರ್ ಈಗ ನೀವು ತೊಗೊಂಡಿರೋದು?
ಚಿಕನಲ್ಲಿ ಒಂದು ಫೈವ್ ಐಟಮ್ಸ್ ಇದೆ.
ಚಿಕನಲ್ಲಿ ಫೈವ್ ಐಟಮ್. ಹ್ಞೂ
ಫಿಶ್ ಫ್ರೈ ಇದೆ, ಫಿಶ್ ಕರಿ ಇದೆ, ಚಿಕನ್ ಕರಿ ಇದೆ.
ಹ್ಞೂ
ಆಮೇಲೆ ಇನ್ನು ಸ್ಟಾರ್ಟರ್ಸ್ ಎಲ್ಲ ಇದೆ, ಎಲ್ಲ ಇದೆ. ನಾನು ಹಾಂ, ಪರವಾಗಿಲ್ಲ, ರೀಸ್ನೇಬಲ್ ರೇಟೆ.
ಕೊಡೋ ದುಡ್ಡಿಗೆ ವರ್ತಿದೆ ಅಂತೀರ? ಚೆನ್ನಾಗಿದೆ, ರೀಸನಬಲ್, ಫ್ಯಾಮಿಲಿಗಳಿಗೆ
ಹಾಂ, ಪರವಾಗಿಲ್ಲ, ಬರ್ಬೋದೆಲ್ಲ.
ಬೆಸ್ಟ್ ಇದೆ ಅಂತೀರ?
ಹೀಗೆ ಬಂದವರೆಲ್ಲ ಸಂತೋಷವಾಗಿ unlimited food, non veg veg unlimited ಫುಡ್ಡನ್ನು ಸವಿದು ಇಲ್ಲಿಂದ ಆನಂದವಾಗಿ ಹೋಗ್ತಾ ಇದ್ದಾರೆ.
ಓಕೆ.
ಇನ್ನು ನೀವ್ಯಾಕೆ ತಡ ಮಾಡ್ತಾ ಇದ್ದೀರಾ? ಬೇಗ ಬನ್ನಿ.